ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಕರುಣೆಯ ಬೆಳಕಲಮ್ಮ, ಬಾಳನು ಬೆಳಗಮ್ಮ, ನಮ್ಮ ಕೋರಿಕೆಯಾಲಿಸಮ್ಮ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು. ಒಳ್ಳೆ ದಾರಿಯಲಮ್ಮ ನಡೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೇ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು.
ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಎಲ್ಲ ಜಗತ್ತಿನಲ್ಲಿ ಪರಮಾತ್ಮನೇ ತುಂಬಿಕೊಂಡಿರೋದ್ರಿಂದ ಅಂತ ಪರಮಾತ್ಮನ ಪ್ರಾರ್ಥನೆ ಪೂಜೆಯೊಂದಿಗೆ ತಮ್ಮೆಲ್ಲರಿಗೂ ಕೂಡ ಪ್ರವೇಶ ಪತ್ರಗಳನ್ನ ವಿತರಿಸಲಾಗ್ತಾ ಇದೆ. ಈ ಚಿಕ್ಕದಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಪ್ರಾರ್ಥನೆಯೊಂದಿಗೆ ಪ್ರಾರಂಭ ಮಾಡ್ತಾ ಇದ್ದೀವಿ. ನಮ್ಮ 10ನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಸುಪ್ರಿಯ ಅವರು ಪ್ರಾರ್ಥನೆ ಮಾಡ್ತಾರೆ.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಹೃದಯದೆಂಬ ದಾರಿ ನಡೆಸು, ಚಿಂತೆಯ ಅಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ. ನಿನ್ನ ಕರುಣೆಯು ಬೆಳಗಲಮ್ಮ, ಬಾಳಲು ಬೆಳಗಮ್ಮ.
ನಮ್ಮ ಕೋರಿಕೆಯಾಲಿಸಮ್ಮ ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ. ಜ್ಞಾನದಾತೆ ನಮೋಸ್ತುತೆ.
ಗಳನ್ನ ವಿತರಿಸ್ತಕ್ಕಂಥ ಕಾರ್ಯಕ್ರಮಕ್ಕೆ ನಮ್ಮ ಎರಡೂ ಸಂಸ್ಥೆಗಳ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಸ್.ಸಿ. ಕಿರಣ್ ಕುಮಾರ್ ಅವರಿಗೆ ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀನಿ. ಹಾಗೆ ನಮ್ಮ ಸಂಸ್ಥೆಯ ಮಾತೃ ಸ್ವರೂಪರಾಗಿರ್ತಕ್ಕಂಥ ಹಾಗೂ ಎರಡೂ ಸಂಸ್ಥೆಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಮತಿ ಕೆ.ಎಂ. ಪುಟ್ಟಲಕ್ಷ್ಮಣ್ ಅವರಿಗೂ ಕೂಡ ಎಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಇಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ವಿಭಾಗಗಳ ಮುಖ್ಯಸ್ಥರಿಗೂ, ಶಿಕ್ಷಕರಂದಕ್ಕೂ, ಸಹ ಶಿಕ್ಷಕರಂದಕ್ಕೂ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಾಳೆಯಿಂದ ತಾವೆಲ್ಲರೂ ಯುದ್ಧಕ್ಕೆ ಹೋಗ್ತಾ ಇದ್ರೆ ಸರ್ಜಿಕಲ್ ಸ್ಟ್ರೈಕ್ ಮಾಡಕ್ಕೆ ಎಲ್ಲ ಸಿದ್ಧವಾಗಿದ್ದೀರಾ ಅಂತ ಅನ್ಕೋತೀವಿ. ಎಕ್ಸಾಮ್ ಅಲ್ಲಿ ವೆಬ್ ಕ್ಯಾಸ್ಟಿಂಗ್ ಅಲ್ಲಿ ನಡೆಯೋದ್ರಿಂದ ಅದಕ್ಕೆ ಹೇಗೆ ಪ್ರಿಪೇರ್ ಆಗಿರ್ಬೇಕು, ಎಷ್ಟು ಕೇರ್ಫುಲ್ ಆಗಿರ್ಬೇಕು, ಹೇಗೆ ಸ್ಟ್ರಿಕ್ಟ್ ಇರ್ತದೆ ಅಂತ ಎಲ್ಲ ತಮ್ಮ ಕ್ಲಾಸ್ ರೂಮ್ ಅಲ್ಲಿ ಹೇಳಿದ್ದಾರೆ ಅಂತ ಅನ್ಕೋತೀನಿ. ತಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿ ಬರೀರಿ. ಇಲ್ಲಿವರೆಗೆ ತಾವೆಲ್ಲ ಪ್ರಯತ್ನ ಪಟ್ಟಿರ್ತೀರಾ, ಅದಕ್ಕೆ ತಕ್ಕಂತ ಫಲ ತಮ್ಮೆಲ್ಲರಿಗೂ ಸಿಗಲಿ ಅಂತ ಹಾರೈಸಿ ತಮ್ಮೆಲ್ಲರಿಗೂ ಕೂಡ ಪ್ರವೇಶ ಪತ್ರಗಳನ್ನ ವಿತರಿಸೋದಕ್ಕೆ ಇಲ್ಲಿ ನಾವೆಲ್ಲ ಸೇರ್ಕೊಂಡಿದೀವಿ. ಈಗ ತಮ್ಮೆಲ್ಲರಿಗೂ ಕೂಡ ನಮ್ಮ ಗ್ರಾಮ ಭಾರತಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾಗಿರ್ತಕ್ಕಂಥ ಕೃಷ್ಣ ಸರ್ ಅವರು ಶುಭ ಹಾರೈಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಗೌರವಾನ್ವಿತ ಅಧ್ಯಕ್ಷರಿಗೆ, ಮಾತೃಶ್ರೀ ಸಮನಾದಂತಹ ಕಾರ್ಯದರ್ಶಿಯವರಿಗೆ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರಿಗೆ ಹಾಗೂ ನನ್ನ ಆತ್ಮೀಯ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಎಲ್ಲರಿಗೂ ಕೂಡ ಈ ಒಂದು ಮಧ್ಯಾಹ್ನದ ಮತ್ತು ಈ ಒಂದು ಬಾಬಾ ಪೂಜೆಯ ಒಂದು ಅಂಗವಾಗಿ, ಸರಸ್ವತಿ ಪೂಜೆ ಅಂಗವಾಗಿ ಎಲ್ಲರಿಗೂ ಕೂಡ ಶುಭಾಶಯಗಳನ್ನ ಕೋರ್ತಾ, ಈಗ ಆಲ್ರೆಡಿ ಈಗ ನಾವು ಎಲ್ರಿಗೂ ಕೂಡ ನಾವು ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ಎಲ್ಲ ವಿಚಾರಗಳನ್ನ ಹೇಗೆ ಇರ್ತದೆ ಅಂತ ಅಂದ್ಬಿಟ್ಟು ತರಗತಿವಾರು ಹೇಳಲಾಗುತ್ತೆ.
ಸರ್ ಅವರಿಗೆ ಧನ್ಯವಾದಗಳು. ಮಕ್ಕಳು, ತಮ್ಮೆಲ್ಲರಿಗೂ ಗೊತ್ತು, ಸರ್ ಹೇಳಿದ್ರು ವೆಬ್ ಕ್ಯಾಸ್ಟಿಂಗ್ ಅಲ್ಲಿ ಅಂತ. ವೆಬ್ ಕ್ಯಾಸ್ಟಿಂಗ್ ಅಂತಂದ್ರೆ ಕ್ಯಾಮ್ರಾದಲ್ಲಿ ಲೈವ್ ಇರ್ತದೆ. ಮಂಡ್ಯ ಡಿಸ್ಟಿಕ್ ಅಲ್ಲಿ ಒಂದು ಟೀಮ್ ಅಬ್ಸರ್ವ್ ಮಾಡ್ತಾ ಇರ್ತದೆ, ಹಾಗೆ ಬೆಂಗಳೂರಲ್ಲಿ ಕೂಡ ಒಂದು ಟೀಮ್ ಅಬ್ಸರ್ವ್ ಮಾಡ್ತಾ ಇರ್ತದೆ. ತಾವು ಸಾಮಾನ್ಯವಾಗಿ ಇಲ್ಲಿ ಎಕ್ಸಾಮ್ ಕೂತಾಗ ಏನ್ ಮಾಡ್ತೀರಾ ಅಂದ್ರೆ, ಅಕ್ಕಪಕ್ಕದವ್ರಿಗೆ ಒಂದು ಸ್ಕೇಲ್ ತಗೊಂಡೋಗಿರಲ್ಲ, ಇರೇಸರ್ ತಗೊಂಡೋಗಿರಲ್ಲ, ಪೆನ್ಸಿಲ್ ತಗೊಂಡೋಗಿಲ್ಲ, ಪಕ್ಕದಾಗ ಇಸ್ಕೊಳ್ಳೋದು, ಸ್ಕೇಲ್ ಕೊಡು, ಆ ತರ ಎಲ್ಲ ಮಾಡಕ್ ಹೋಗ್ಬೇಡಿ. ಆ ತರ ನೀವು ಮಾಡಿದ್ರೆ ವೆಬ್ ಕ್ಯಾಸ್ಟಿಂಗ್ ಅಲ್ಲಿ ಏನಂದ್ರೆ, ಓ ಏನೋ ಆನ್ಸರ್ ಕೇಳ್ತಾ ಇದಾರೆ, ಕಾಪಿ ಮಾಡ್ತಾ ಇದಾರೆ ಅಂತ ಅವ್ರು ಅಲ್ಲಿ ತಿಳ್ಕೊಂಡು ಅಲ್ಲಿಂದ ಫೋನ್ ಮಾಡ್ತಾರೆ. ಈ ಮೊನ್ನೆ ಎಕ್ಸಾಮ್ ಅಲ್ಲಿ ಯಾವ್ದೋ ಹುಡುಗ ಕಿಟಕಿ ಪಕ್ಕದಲ್ಲಿ ಕೂತಿದ್ದ, ಅವ್ನಿಗೇನೋ ಆನ್ಸರ್ ಗೊತ್ತಿಲ್ಲ, ಬಟ್ ಕಿಟಕಿ ಹೊರಗಡೆ ನೋಡ್ಕೊಂಡು ಕೂತಿದ್ದಕ್ಕೆ ಬೋರ್ಡ್ ಇಂದ 4 ಸಾರಿ ಫೋನ್ ಮಾಡಿದ್ರು, ಕಿಟಕಿ ಹೊರಗಡೆ ಯಾರು ಇದ್ದಾರೆ ನೋಡಿ, ಅಲ್ಲಿ ಕಾಪಿ ಹೇಳ್ಕೊಡ್ತಾ ಇದ್ದಾರೆ. ಸೊ ಆ ತರ ಎಲ್ಲ ಫೋನ್ ಮಾಡ್ತಾ ಇರ್ತಾರೆ. ಈ ಎಕ್ಸಾಮ್ ಅಂತಂದ್ರೆ ಇದು ಒಂದೇ ಎಕ್ಸಾಮ್ ಅಲ್ಲ, ಇಲ್ಲಿ 3 ಎಕ್ಸಾಮ್ ಇರ್ತದೆ ಅನ್ನೋದನ್ನ ತಾವು ನೆನ್ಪಿಟ್ಕೊಂಡ್ಬಿಡಿ. 3 ಎಕ್ಸಾಮ್ ಇರೋದ್ರಿಂದ 3 ಎಕ್ಸಾಮ್ ಆದ್ಮೇಲೆನೆ ತಮಗ್ ಮಾರ್ಕ್ಸ್ ಕಾರ್ಡ್ ಬರೋದು. ಒಂದ್ ಎಕ್ಸಾಮ್ ಅಲ್ಲಿ ಪಾಸ್ ಆಗಿಬಿಟ್ಟಿದ್ದೀನಿ ಮಾರ್ಕ್ಸ್ ಕಾರ್ಡ್ ಬಂದ್ಬಿಡುತ್ತೆ ಅಂತ ಅನ್ಕೋಬೇಡಿ. 3 ಎಕ್ಸಾಮ್ ಆದ್ಮೇಲೆನೆ ಮಾರ್ಕ್ಸ್ ಕಾರ್ಡ್ ಬರೋದು. ಫಸ್ಟ್ ಎಕ್ಸಾಮ್ ಅಲ್ಲಿ ನಿಮ್ಗೆ ಏನಾದ್ರು ಮಾರ್ಕ್ಸ್ ಕಡಿಮೆ ಬಂದಿದ್ರೆ ನೀವು ಇಂಪ್ರೂವ್ಮೆಂಟ್ಗೆ ಸೆಕೆಂಡ್ ಎಕ್ಸಾಮ್ ಅಟೆಂಪ್ಟ್ ಮಾಡ್ಬೋದು, ಥರ್ಡ್ ಎಕ್ಸಾಮ್ ಕೂಡ ಅಟೆಂಪ್ಟ್ ಮಾಡ್ಬೋದು. ಯಾವುದೋ ಬೇಡದ ಇದಕ್ಕೆ ಒಂದೇನೋ ಒಂದು ಸಬ್ಜೆಕ್ಟ್ ಹೋದ್ರೂ ಕೂಡ ಈ 3 ಎಕ್ಸಾಮ್ ಅಲ್ಲಿ ತಮಗೆ ಅವಕಾಶ ಇರ್ತದೆ. ಸೊ ಅದನ್ನ ತಾವು ಗಮನದಲ್ಲಿ ಇಟ್ಕೊಂಡು ಪ್ರಯತ್ನ ಮಾಡಿ ಚೆನ್ನಾಗಿ ಓದ್ ಬರೀರಿ. ಕೆಲವೊಬ್ರು ಕಾಪಿ ಮಾಡುವಾಗ ಇಲ್ಲೇ ಟೆಸ್ಟ್ ಅಲ್ಲಿ ಸಿಕ್ಕಾಕೊಂಡಿರ್ತೀರ. ಟೆಸ್ಟ್ ಪ್ರಿಪರೇಟರಿ ಮಾಡ್ಬೇಕಾದ್ರೆ ಅದು ಯಾವ ಪ್ರಯತ್ನನೂ ಗೊತ್ತಿಲ್ಲ, ಆದ್ರೂ ಸಿಕ್ಕಾಕೊಂಡಿರ್ತೀರಾ. ನಾವೇನೋ ಬೈತೀವಿ, ಇಲ್ಲ ಒಂದ್ ಏಟ್ ಕೊಟ್ಬಿಟ್ಟಿರ್ತೀವಿ. ಅಲ್ಲಿ ಏನಾದ್ರೂ ನೀವು ಸ್ಕ್ವಾಡ್ ಅಲ್ಲಿ ಸಿಕ್ಬಿಟ್ರೆ ಡಿಬಾರ್ ಅಂತ ಮಾಡಿದ್ರೆ ಅವ್ರು ಬರೀತಾರೆ 2 years 3 years ಅಂತ. ಹಾಗೇನಾದ್ರೂ ಬರೆದ್ರು ಅಂದ್ರೆ ಇನ್ನು 3 ವರ್ಷ 2 ವರ್ಷ ನಿಮಗೆ ಯಾವ್ದು ಎಕ್ಸಾಮ್ ಕೂತ್ಕೊಳ್ಳೋಕೆ ಅವಕಾಶ ಸಿಕ್ಕಿರಲ್ಲ. ಯಾಕೆ ಹೇಳ್ತಾ ಇರೋದು ಅಂದ್ರೆ 3 ಅವಕಾಶ ಇದ್ದಾಗ ಯಾಕೆ ಆ ಪ್ರಯತ್ನ ಮಾಡಕ್ ಹೋಗ್ಬೇಕು? ಇಷ್ಟೆಲ್ಲ ವರ್ಷ ಕಷ್ಟಪಟ್ಟು ಓದಿರ್ತೀರಾ. ಈಗ ಮೊನ್ನೆ PU exam ಅಲ್ಲಿ ಸುಮಾರು ವಿದ್ಯಾರ್ಥಿಗಳಿಗೆ ಈ ತರದ್ದಾಯ್ತು. ಆಮೇಲೆ ಚೂರು ಹಿಂದೆ ಮುಂದೆ ನೋಡಿದ್ದಕ್ಕೆ ಪೇಪರು ಆನ್ಸರ್ ಶೀಟ್ ಎಲ್ಲ ಕ್ವಶನ್ ಪೇಪರ್ ಎಲ್ಲ ಕಿತ್ಕೊಂಡು ಕಳಿಸ್ಬಿಡ್ತಾರೆ. ಸೊ ಯಾಕೆ ಅಂದ್ರೆ ಅವ್ರಿಗೂ ಕೂಡ ಅಲ್ಲಿ ಮುಚ್ಚುಮರೆ ಮಾಡುವಂಗಿಲ್ಲ, ವೆಬ್ ಕ್ಯಾಸ್ಟಿಂಗ್ ಅಲ್ಲಿ ಲೈವ್ ಅಲ್ಲಿ ಇರೋದ್ರಿಂದ ಅಲ್ಲಿ ಯಾವುದೋ ಮುಲಾಜ್ ಇರಲ್ಲ. ಸೊ ಆ ತರದ ಘಟನೆಗಳು ನಡೆಯದಂಗೆ ಪ್ರಾಮಾಣಿಕವಾಗಿ ಬರೀರಿ. ನೀವು ಬರ್ದಿದ್ದಕ್ಕೆ, ನೀವು ಓದಿದ್ದಕ್ಕೆ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗತ್ತೆ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಅನ್ನೋದನ್ನ ತಾವು ನೆನ್ಪಿಟ್ಕೊಳ್ಳಿ. ನಿಮ್ಮ ಪ್ರಯತ್ನಕ್ಕೆ ಫಲ ಅನ್ನೋದು ಸಿಕ್ಕೇ ಸಿಕ್ಕಿರ್ತದೆ. ಈ ಸಕ್ಸಸ್ ಅನ್ನೋದಕ್ಕೆ ಶಾರ್ಟ್ ಕಟ್ ಅನ್ನೋದಿಲ್ಲ. Success comes before work only in dictionary. So ನೀವು ಪ್ರಯತ್ನ ಮಾಡಿರ್ತೀರಾ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ಕಾನ್ಫಿಡೆನ್ಸ್ ಇರಲಿ, ನೀವು ಪಾಸ್ ಆಗೇ ಆಗ್ತೀರಾ. ಸೊ ಏನೋ ಈ ತರದ್ದು ಘಟನೆಗಳು ನಡೆದಾಗೆ ತಾವೆಲ್ಲ ಮುನ್ನೆಚ್ಚರಿಕೆ ವಹಿಸ್ಕೊಳ್ಳಿ. ಮತ್ತೆ ಇನ್ನೂ ಕೆಲವೊಂದು ಘಟನೆಗಳು ನಾವು PU exam ಟೈಮಲ್ಲಿ ನೋಡಿದೆ, ಯಾವ ಇದ್ರಲ್ಲಿ.
ಜ್ಞಾನ ದೇಗುಲವಿದು, ಕೈ ಮುಗಿದು ಒಳಗೆ ಬನ್ನಿ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಕೆಟ್ಟದನ್ನ ಬಿಟ್ಟು ಒಳ್ಳೇದು ಮಾತ್ರ ನೀವು ತೆಗೆದುಕೊಂಡು ಹೋಗ್ಬೇಕು. ಯಾವುದೇ ಶಾಲಾ ಕಾಲೇಜು ಮೆಟ್ಟಿಲನ್ನು ಹತ್ತುವಂತ ಸಂದರ್ಭದಲ್ಲಿ ನಮಸ್ಕರಿಸಿ ಕೈ ಮುಗಿದು ಒಳಗೆ ಹೋಗಿ. ಎಷ್ಟು ದಿನ ಬೈದಿರ್ತೀವಿ, ಹೊಡೆದಿರ್ತೀವಿ, ಅದು ನಿಮ್ಗೆ ಒಳ್ಳೇದಕ್ಕೋಸ್ಕರ. ಯಾವುದನ್ನು ಕೂಡ ಮುಂದುವರ್ಸದ ರೀತಿಯಲ್ಲಿ, ಕ್ಯಾರಿ ಮಾಡೋದ ರೀತಿಯಲ್ಲಿ ಒಳ್ಳೇದು ಮಾತ್ರ ತೆಗೆದುಕೊಂಡು ಹೋಗಿ. ಆ ಜಿಲ್ಲಾ ಮಟ್ಟದಲ್ಲಿ ನಮ್ಮ ವಿದ್ಯಾಸಂಸ್ಥೆ ಹೆಸರು ಮಾಡಿದೆ. ಅದೇ ರೀತಿಯಲ್ಲಿ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಹೆಸರನ್ನ ಮಾಡಿ 100ಕ್ಕೆ 100ರಷ್ಟು ಫಲಿತಾಂಶ ಸಿಗಲಿ ಈ ವರ್ಷ ನಮ್ಮ ವಿದ್ಯಾಸಂಸ್ಥೆ, ಎರಡು ವಿದ್ಯಾಸಂಸ್ಥೆಗೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ಮಧ್ಯಾಹ್ನದ ಶುಭಕಾಮನೆಗಳು. ಮೊದಲಿಗೆ ಸಾಂಕೇತಿಕವಾಗಿ ಒಂದು 5 ಜನಕ್ಕೆ ಪ್ರವೇಶ ಪತ್ರವನ್ನ ವಿತರಿಸಿ ನಂತರ ತಮಗೆ ಶುಭ ಕೋರೋದಕ್ಕೆ ಮಾತೃಶ್ರೀ ಅವರು ನೀಡಬೇಕಾಗಿ ಕೇಳ್ತೀನಿ. ಆಕಾಶ್ GP.
Chaitra KM. 28 ಮಕ್ಕಳುಗಳು ಸಹ ಪಾಸ್ ಆಗ್ಬೇಕು. ರಾಜ್ಯಕ್ಕೆ ಪ್ರಥಮ ನಮ್ಮ ಶಾಲೆಯಿಂದ ಇರಬೇಕು. ಜಿಲ್ಲೆ ಪ್ರಥಮ, ರಾಜ್ಯಕ್ಕೆ ಪ್ರಥಮ ಇದ್ಮೇಲೆ ಜಿಲ್ಲೆಗೆ ತಾಲೂಕಿಗೆ ಇದ್ದೇ ಇರ್ತೀವಿ, ಹೌದಲ್ವಾ? ತರ್ತೀರಾ? ಖಂಡಿತ ಸಾಧ್ಯ ಇದೆ ಇದು. ಈ ಸಲ ನೀವು ಮಾಡ್ತೀರಾ ಅಂತ ನನಗೂ ನಂಬಿಕೆ ಇದೆ. ದಯವಿಟ್ಟು ಮಾಡಿ. 625ಕ್ಕೆ 625 ಕನಿಷ್ಠ ಒಂದು 10 ಜನರಾದ್ರೂ ಬರ್ಬೇಕು. ಬರ್ತೀರಾ? 10 ಜನ ಕನಿಷ್ಠ ಇರ್ಬೇಕು. ನಾವು ಇಷ್ಟು ಜನ ನಮ್ಮ ಶಾಲೆಯಿಂದ ಮಕ್ಕಳುಗಳು SSLC exam ಬರೀತಾ ಇದ್ದೀರಾ, ಯಾರೊಬ್ರು ಎರಡನೇ ಎಕ್ಸಾಮು ಮೂರನೇ ಎಕ್ಸಾಮು ಅಂತ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಮೊದಲನೇ ಎಕ್ಸಾಮ್ ಅಲ್ಲೇ ಎಲ್ಲಾರ್ದು ಎಲ್ಲಾ ಸಬ್ಜೆಕ್ಟ್ ಅಲ್ಲೂ ಚೆನ್ನಾಗಿ ಬರೆದು ಎಲ್ಲದರಲ್ಲೂ ಔಟ್ ಆಫ್ ಔಟ್ ಬರ್ಬೇಕು. ತಯಾರಿ ನೀವು ಮಾಡಿದ್ದೀರಾ, ನಿಮ್ಮನ್ನ ತಯಾರು ಮಾಡ್ಲಿಕ್ಕೆ ಸಹಾಯ ನಮ್ಮ ಶಿಕ್ಷಕರು ಮಾಡಿದ್ದಾರೆ. ಇದೊಂದು ಒಳ್ಳೆ ಸಂದರ್ಭ. ನೀವು ಅವರಿಗೆ ಕೃತಜ್ಞತೆಯನ್ನ ಹೇಳ್ಬೇಕು ಅಂತಂದ್ರೆ ಆ ಕೃತಜ್ಞತೆ ನೀವು ಬಾಯಿಯಿಂದ ಹೇಳೋದು ಬೇಕಿಲ್ಲ. ನಿಮ್ಮ ಮಾರ್ಕ್ಸ್ ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೆ. ಅರ್ಥ ಆಯ್ತಾ? ನೀವು ತಗೊಳ್ಳೋ ಮಾರ್ಕ್ಸ್ ಇಂದ ನಮ್ಮ ಎಲ್ಲ ಶಿಕ್ಷಕರಿಗೆ, ನಮ್ಮ ಶಾಲೆಗೆ ನೀವು ಕೃತಜ್ಞತೆಯನ್ನ ಸಲ್ಲಿಸೋದು. ನೀವು ಒಳ್ಳೆ ಅಂಕಗಳನ್ನ ಪಡೆದು ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ಮತ್ತೆ ನಮ್ಮ ಶಾಲೆಯ ಹೆಸರು ಅಜರಾಮರವಾಗಿ ಉಳಿಬೇಕು. ಆ ತರ ಮಾಡ್ಬೇಕು. ಮಾಡ್ತೀರಾ ಅಲ್ವಾ? ನಾವೆಲ್ಲ ಅನ್ಕೋತೀವಿ, ಶಾಲೆ ಇವಾಗ ಹೈಸ್ಕೂಲ್ ಮುಗಿಯುತ್ತೆ, ಒಳ್ಳೆ ಕಾಲೇಜಿಗೆ ಹೋಗಿ ನಾನು ಸೇರ್ಬೇಕು, ದೊಡ್ಡ ಹೆಸರಿರುವಂತ ಕಾಲೇಜ್ಗೆ ಹೋಗಿ ನಾನು ಸೇರ್ಬೇಕು ಅಂತ. ಇದು ನಮ್ ತಲೆಯಲ್ಲಿ ಬರಬಾರ್ದು. ನಮ್ ತಲೆಯಲ್ಲಿ ಬರ್ಬೇಕಿರೋದೇನ್ ಹೇಳಿ? ನನ್ನಿಂದ ನಾನ್ ತೆಗೆಯೋ ಅಂಕದಿಂದ ಈ ಶಾಲೆ ಅಥವಾ ಈ ಕಾಲೇಜಿನ ಹೆಸರು ಪ್ರಪಂಚಕ್ಕೆ ಗೊತ್ತಾಗಬೇಕು. ಈ ಶಾಲೆ ಒಳ್ಳೆ ಶಾಲೆ, ಒಳ್ಳೆ ಕಾಲೇಜು ಅಂತ ಆಗ್ಬೇಕು ಅಂತಂದ್ರೆ ಅದು ಯಾರಿಂದ ಸಾಧ್ಯ? ವಿದ್ಯಾರ್ಥಿಗಳಿಂದ ಸಾಧ್ಯ. ನೀವುಗಳು ಸೇರೋ ಕಾಲೇಜು, ನೀವು ಸೇರೋ ಶಾಲೆ, ನೀವಿರೋ ಶಾಲೆ ಚೆನ್ನಾಗಿರ್ಬೇಕು ಅಂತಂದ್ರೆ ನೀವು ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನ ತಂದ್ರೆ ಶಾಲೆಗೂ ಒಳ್ಳೆ ಹೆಸರು ಬರುತ್ತೆ, ಹೌದಲ್ಲ? ನಾವು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಮ್ದು ಅಲ್ಲಿದೆ ಒಳ್ಳೆ ಶಾಲೆ, ಅಷ್ಟು ಹಣ ಕೊಟ್ಟು ನಾನು ಅಲ್ಲಿ ಹೋಗ್ತಾ ಇದ್ದೀನಿ, ಅಲ್ಲಿ ಕೋಚಿಂಗ್ ಆಗಿದೆ ಎಲ್ಲ ಬೇಕಾಗಿರೋದು. ಇವಾಗ ಬೇಕಿರೋದು ನಿಮ್ಮ ಹಾರ್ಡ್ ವರ್ಕ್, ನಿಮ್ಮ ವಿದ್ಯೆಯನ್ನ ನಿಮ್ಮ ಬುದ್ಧಿಶಕ್ತಿಯಿಂದ ನೀವು ಗಳಿಸಿ ಒಳ್ಳೆಯ ಅಂಕಗಳನ್ನ ಪಡೆದು ನಿಮ್ಮಿಂದ ಈ ಶಾಲೆ ಹೆಸರು, ಈ ಕಾಲೇಜಿನ ಹೆಸರು ಪ್ರಪಂಚದಾದ್ಯಂತ ಮುನ್ನೆಲೆಗೆ ಬರಬೇಕು. ಅರ್ಥ ಆಯ್ತು ಅಂತ ಅನ್ಕೊಂಡಿದ್ದೀನಿ ನಾನು ಹೇಳ್ತಾ ಇರೋದು. ನಾವು ಒಳ್ಳೆ ಕಾಲೇಜ್ ಹೋಗಿ ಸೇರ್ಬೇಕಾಗಿಲ್ಲ, ನಾವು ಯಾವ ಕಾಲೇಜ್ ಸೇರಿರ್ತೀವಿ ಆ ಕಾಲೇಜು ಒಳ್ಳೇದು ಅಂತ ಅನ್ನೋ ತರ ನೀವು ಮಾಡ್ಬೇಕು. ಅದು ನಿಮ್ಮ ಕೈಯಲ್ಲಿ ಇರ್ತದೆ. ಮಾಡ್ತೀರಲ್ಲ? ಆಗ್ಬೋದಾ? ನೆಕ್ಸ್ಟ್ ನಮ್ಮ ಕಾಲೇಜಿಗೆ ಇಲ್ಲೇ ಇದ್ದಾರೆ, ನಮ್ಮ ಕುಮಾರ್ ಸರ್ ಇದ್ದಾರೆ, ಹಿರೇಮಠ ಇದ್ದಾರೆ, ರಘುಪತಿ ಸರ್ ಇದ್ದಾರೆ. ಇವರೆಲ್ಲರೂ ಮುಂದಕ್ಕೆ ಇನ್ನು 2 ವರ್ಷಗಳಿಗೆ ನಿಮಗೆ ದಾರಿ ತೋರಿಸ್ಲಿಕ್ಕೆ ಇರ್ತಾರೆ ಇಲ್ಲೇನೆ. ಅದನ್ನು ನಿಮ್ ಮನಸ್ಸಲ್ಲೇ ಇಟ್ಕೊಳ್ಳಿ. ಮುಂದೆ ನೀವು ನಮ್ಮ ಕಾಲೇಜಿಗೆ ಸೇರಿದ್ದೆ ಆದ್ರೆ ಮುಂದಿನ ನಿಮ್ಮ ಭವಿಷ್ಯವನ್ನ ರೂಪಿಸುವಲ್ಲಿ ಇವರೆಲ್ಲರೂ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ. ಅದರಲ್ಲಿ ಎರಡು ಮಾತಿಲ್ಲ. ಅವರು ಹಾಕುವಂತ ಎಫರ್ಟ್ ನಿಮಗೆ ಹೊರಗಡೆ ಎಲ್ಲಿ ಹೋದ್ರು ನಿಮಗೆ ಆ ಫೀಲಿಂಗ್ ಸಿಗಕ್ ಸಾಧ್ಯನೇ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ 100ಕ್ಕೆ 100 ಅವ್ರ ಪರವಾಗಿ ನಾನು ಭರವಸೆಯನ್ನ ಕೊಡ್ತಾ ಇದ್ದೀನಿ. ನಮ್ಮಗಳ ಮೇಲೆ ನಂಬಿಕೆ ಇದ್ರೆ ನೀವು ಮುಂದಕ್ಕೂ ಸಹ ಇದೇ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡು ಇಲ್ಲೇ ಕಲಿತು ಒಳ್ಳೆಯ ಹೆಸರು, ಒಳ್ಳೆಯ ಅಂಕಗಳನ್ನ ಪಡೆದು ರಾಜ್ಯಕ್ಕೆ, ಶಾಲೆಗೆ, ನಿಮ್ಮ ತಂದೆ ತಾಯಿಗಳ ಹೆಸರಿಗೆ ಕೀರ್ತಿಯನ್ನ ತರ್ತೀರಾ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ನಿಮ್ಮ SSLC ಎಕ್ಸಾಮಿಗೆ ನೀವು ಓದಿರೋದು ತುಂಬಾ ಕಷ್ಟಪಡ್ತಾ ಇದ್ದೀರಾ, ಇಲ್ಲ ನಿಮ್ಗೆ ಒಳ್ಳೆಯದಾಗ್ಲಿ. ನೀವು ಓದಿರುವಂತಹ ಪ್ರಶ್ನೆಗಳೇ ನಿಮಗೆ ಎಕ್ಸಾಮ್ ಅಲ್ಲಿ ಬರ್ಲಿ, ನಿಮಗೆ ಒಳ್ಳೆಯ, ನೀವು ಬರ್ದದ್ದಕ್ಕೆ ಸಮನಾಗಿ ನಿಮ್ಮ ಅಂಕಗಳು ಬರ್ಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ ನನ್ನ ಒಂದೆರಡು ಮಾತುಗಳನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. Thank you, thank you all.
ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು. ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯಾಳಿಸು, ಶಾಂತಿಯ ಉಳಿಸು. ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತೆ ನಮೋಸ್ತುತೆ. ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ ಕಂದರಮ್ಮ, ನಿನ್ನ ಮಡಿಲಿನ ಮಕ್ಕಳಮ್ಮ, ನಿನ್ನ ನಂಬಿದ.